ಎಲ್ಲರಿಗೂ ನಮಸ್ಕಾರ. ಈ blouse ನೋಡಿದ್ರಲ್ವ, ಸ್ಕೈ ಬ್ಲೂನಲ್ಲಿ ತುಂಬ ಚೆನ್ನಾಗಿದೆ. ಫ್ರಂಟು ಉಕ್ಸ್ಪಟ್ಟಿ ಐ ಪಟ್ಟಿಯಲ್ಲಿ ಆ್ಯಪಲ್ ಕಟ್ ಬಂದಿದೆ ಈ ಬ್ಲೌಸ್ಗೆ. ಒಂಥರ ತುಂಬ ಚೆನ್ನಾಗಿದೆ blouse ಇದು. ಕಲರ್ ಕಾಂಬಿನೇಷನು, ಈ ಫಿನಿಶಿಂಗ್ ಆಗಲಿ ಎಲ್ಲನೂ ಟೋಟಲು ಪೈಪಿಂಗ್ ಕೊಟ್ಟು ಮಾಡಿದ್ವಿ. ಇದು ಒಂದು ನವರಾತ್ರಿಗೆ ಸೊಳಗ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ದಾಂಡಿಯಾ ಆಡ್ತಾರಲ್ಲ, ಅವರು ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ ಕಸ್ಟಮರೇ. ನೋಡ್ರಿ, ಇದು ಫ್ರಂಟು ಫೋರ್ ಡಾಟ್ ಹಾಕಿದ್ದೀನಿ ಫ್ರಂಟಿಗೆ, ಕ್ರಾಸ್ ಬೆಲ್ಟ್ ಇಲ್ಲ. ಇದು ಬ್ಯಾಕ್ ಸೈಡು. ಅದು ಫ್ರಂಟ್ ಆ್ಯಪಲ್ ಕಟ್ಟು, ಇದು ಬ್ಯಾಕ್ ಸೈಡ್ ಆ್ಯಪಲ್ ಕಟ್ಟು. ಈ ಥರ ಮಾಡಿದ್ವಿ. ಇಲ್ಲಿ ಡೋರಿ ಲಾಸ್ಟ್ಲಿಂದ ತೊಗೊಂಡಿದ್ದೀನಿ. ಇದನ್ನು ತುಂಬ ಚೆನ್ನಾಗಿ ಬಂದಿದೆ ಈ blouse ಕೂಡ ನೋಡೋಕ್ಕೆ. ಅಂದರೆ ಇದು ವೇರ್ ಮಾಡಿದ್ರೆ ಲೆಹೆಂಗಾ ಮೇಲೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಇದು. ದಾಂಡಿಯಾ ಸಲಗ ಆಡಬೇಕಾದ್ರೆ ಲೆಹೆಂಗಾ ಮೇಲೆ ವೇರ್ ಮಾಡ್ತಾರೆ ಇದನ್ನು. ತುಂಬ ಚೆನ್ನಾಗಿದೆ. ನಾನು ಲೇಸ್ ಕೊಟ್ಟಿದ್ದೀನಿ, ಸಿಲ್ವರ್ ಲೇಸ್ ಕೊಟ್ಟು ಮಾಡಿದ್ದೀನಿ ಇದನ್ನು. ಇದು normal blouse, yellow colour piping ಕೊಟ್ಟು ಮಾಡಿದ್ದೀನಿ. ಅಂದರೆ ಇವತ್ತು ಏನು ರೆಡಿ ಆಗಿದೆ ಅದನ್ನು ತೋರಿಸ್ತಾ ಇದ್ದೀನಿ. ಇದು ಪ್ಲಾಜೋ ಪ್ಯಾಂಟು, ಟ್ರೌಸರ್ ಅಂತಾರಲ್ಲ, ಒಂದು ಲೂಸು ನಾರ್ಮಲು ಪ್ಲಾ ಸೆಮಿ ಪ್ಲಾಜೋ. ಇದು ಫ್ರಂಟ್ ಬೆಲ್ಟ್ ಕೊಟ್ಟಿದ್ದೀನಿ, ಬ್ಯಾಕ್ ಸೈಡ್ ಎಲಾಸ್ಟಿಕ್ ಕೊಟ್ಟಿದ್ದೀನಿ ಇದಕ್ಕೆ. ಇದರದ್ದು ಇದೊಂದು ಬ್ಲೌಸ್, ನಾರ್ಮಲ್ ಬ್ಲೌಸು, ಸ್ಯಾರಿ ಮೇಲೆ blouse ಕೂಡ. ಆಮೇಲೆ ಇದು ಟಾಪು, ಆ ಪ್ಯಾಂಟ್ ತೋರಿಸಿದ್ನಲ್ಲ ಅದು ಟಾಪು. ಇದನ್ನೇ ಆ್ಯಪಲ್ ಕಟ್ ಟಾಪು, ಡೌನ್ಗೆ ಆ್ಯಪಲ್ ಕಟ್ ಅನ್ನೋ ತುಂಬ ಚೆನ್ನಾಗಿ ಬಂದಿದೆ ಇದು. ಈ ಟಾಪ್ ನೋಡ್ರಿ, ಇವಾಗ ನಾನು ತೋರಿಸ್ತೀನಿ ನಿಮಗೆ. ಫ್ರಂಟು ವಿ ಪ್ಯಾಟ್ಲನ್ ತೊಗೊಂಡಿದ್ದೀನಿ. ವಿ ಪ್ಯಾಟ್ರನ್ ತೊಗೊಂಡು ಪೈಜಾಮ ಕ್ಲಾತು ಅಲ್ಲಿ ಒನ್ ಒನ್ ಇಂಚು ಕೊಟ್ಟಿದ್ದೀನಿ. ಸ್ಲೀವ್ಸಿಗೆ ಲೆಂತ್ ಕಡಿಮೆ ಆದದಕ್ಕೆ ಡಬಲ್ ಪೈಪಿಂಗ್ ಕೊಟ್ಟಿದ್ದೀನಿ. ಜಾಯಿಂಟ್ ಮಾಡೋದ್ರಲ್ಲಿ ಒಂದು ಪೈಪಿಂಗು, ಇನ್ನೊಂದಲ್ಲಿ ಡೌನ್ಗೆ ಒಂದು ಪೈಪಿಂಗ್ ಕೊಟ್ಟಿದ್ದೀನಿ. ಇದು ಕೆಳಗಡೆ ಡೌನ್ಗೆ ಅಂಬ್ರೆಲ್ಲ ಶೇಪ್ ಬಂದಿದೆ. ಬಟ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ.